ಏ, ಅವ್ನ ಆ ಕಡೆ ಕರ್ಕೊಂಡು ಹೋಗಿ ಕುತ್ಸೋ, ಬಿಸಿ ನೀರಿ ಉಪ್ಪು ಖಾರ ಹಾಕ್ಬಿಟ್ಟು ಕುತ್ಸು. ನೆಕ್ಸ್ಟ್. ನಮಸ್ಕಾರ ಅಣ್ಣ. ಹೆಸರು? ಸಂಜಯ್. ನರ್ಕಕ್ಕೆ ಯಾಕೆ ಕಳ್ಸಿದ್ರು? ನಾನೊಬ್ಬಂಗೆ ನಾನೊಬ್ಬಂಗೆ ಐದ್ ಸಾವಿರ ರೂಪಾಯಿ ಶೂಸ್ ನ ಎರಡ್ ಸಾವಿರ ರೂಪಾಯಿ ಸೇಲ್ ಮಾಡ್ದೆ, ಅದಕ್ಕೆ. ಅಷ್ಟಕ್ಕೆ ನರ್ಕಕ್ಕೆ ಕಳ್ಸ್ಬಿಟ್ರಾ? ಒಂದ್ ನಿಮಿಷ ತಾಳಿ, ಚೆಕ್ ಮಾಡ್ತೀನಿ. ಅವನಿಗೆ ಕಾಲಿರ್ಲಿಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಆಮೇಲೆ ಅವನ ಹತ್ರ ಕಾಸು ಇರ್ಲಿಲ್ಲ. ಅದಕ್ ನೀನೇನ್ ಮಾಡ್ದೆ? ನನ್ನ ನನ್ ಶೂಸ್ ನ ಎಕ್ಸ್ಚೇಂಜ್ ಮಾಡ್ದೆ. ಯಾವ್ದ್ರ ಜೊತೆ ಎಕ್ಸ್ಚೇಂಜ್ ಮಾಡ್ದೆ? ಅವನ್ ವೀಲ್ ಚೇರ್ ಜೊತೆ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಎಕ್ಸ್ಚೇಂಜ್ ಆದ್ಮೇಲೆ ಅವನು, ಅಣ್ಣ, ನನ್ ವೀಲ್ ಚೇರು ನೀವು ತಗೊಂಬಿಟ್ರಿ, ಇವಾಗ ನನ್ ಮನೆಗೆ ಹೆಂಗ್ ಹೋಗ್ಲಿ ಅಂತ. ಅದಕ್ ನೀನೇನಂದೆ? ಶೂಸ್ ಹಾಕೊಂಡ್ ಹೋಗು ಅಂದೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
Baby, give me one kiss, baby, please, baby.
ಏನಿದು ಪೂರ್ತಿ ಜಗ
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
का यार, नेहमी कावळे कबूतर हगून ठेवत.
Hello gas.
Hello gas పిలుస్తుంది.
ಗ್ಯಾಸ್ ಇದಕ್ಕ, ಇದು ಸ್ಟವ್.
ಅಣ್ಣ, ಇದು ಸಿಲಿಂಡ್ರು, ಇದ್ರ ಒಳಗಡೆ ಇರೋದು ಗ್ಯಾಸು.
ಅಣ್ಣ, ಸಿಲಿಂಡರ್ ಒಳಗಡೆ ಇರೋದು ಲಿಕ್ವಿಡ್ ಅಣ್ಣ, ಅದು ಹೊರಗೆ ಬಂದ್ಮೇಲೆ ಆಗದ್ ಗ್ಯಾಸ್.
ಅವಿ ಮನಿಗ್ ಬಂದ್ರು ಅಣ್ಣ ಬರೀ ಬೈಲತನೆಗ್ಯಾವ. ಏ ಭೋಸಡಿಕೆ, ಯಾಕೆ ಹೊಂಟಿದಿಗೆ ಬಾರ್ ಬಾರ್ ಅಲ್ಲತನ. ಬಾ ನೀ ಹೊಡೆಂಬ ಬಾ. ಯಾರವ ನಿಮ್ಮ ಅಪ್ಪ.
ನಾನ್ ನೋಡಿದ ಎಲ್ಲ ದಾದಗಳು ಪಂಟ್ರುಗಳು ಇವ್ರೆಲ್ರಿಗೂ ಅಪ್ಪ ಕಣ ನೀನು ಮಗ. ನಾನ್ ನಿನ್ನ ಫಸ್ಟ್
ಲೈಫಲ್ಲಿ ಈ ತರ ಅಡಿಕ್ಷನ್ ಇರುತ್ತಂತನೂ ಗೊತ್ತಿದ್ದಿಲ್ಲ.
ಕಮೋಡಲ್ಲಿ ಸತ್ತೆ toilet holder, sorry, phone holder. ಏನಕ್ಕೆ ಅಂದರೆ ಪಿಕ್ಚರ್ ನೋಡೋಕ್ಕೆ ಅಂತ. Here is culprit.
ಮತ್ತೆ ಯಾವ ಚಟ ಹೋದ್ರ? ಏ ಇಲ್ರಿ, ನಮ್ಮ ಹುಡುಗ ಬಾಳ. ಏ ಬಾ ಒಮ್ಮೆ. ರಾತ್ರಿ ಹನ್ನೆರಡರ ಮಟ ಏನೋ ಹಂಗ ಚಲೋ ಹೋಟೆಲ್ನಾಗ ತಿನ್ನಕ್ ಹೋಗಿರಂಗಿಲ್ಲ, ದಾಬಾನ್ಯಾಗ ಕುಂತ ನೆಲದ ಮೇಲೆ ಮಕ್ಕೊಂಡು ಉಳ್ಳಾಡ್ತಿರ್ತೈತಿ. ನಮ್ ಹುಡುಗರು ಒಂದ್ ಕ್ವಾರ್ಟರ್ ಹೊಡೆದು ವಾರ್ಮ್ ಅಪ್ ಅಂತ ಸುಳ ಮಗ. ಏನ್ ವಾರ್ಮ್ ಮಾಡಂತಿ? ಗಾಲ್ ಬ್ಲಾಡರ್ ಹೋತಂದ್ರ ಸೀದಾ ಇದಕ್ ಇಳಿತಿರ್ತೈತ ಅದ್ ಹಂಗ ಲಿವರ್ಗೆ. ಲಿವರ್ ಹೋಲಿ ಬಿಡ್ಲೆ, ಲಿವರ್ ಇಷ್ಟು ಲೀವ್ ಅಂತ.
ಮಚ್ಚ, ಒಂದ್ ಮಾತಿಲ್ಲ ಹೇಳ ಮಚ್ಚ. ನಿನ್ನೆ ನನ್ ಕನ್ಸಲ್ಲಿ ಯಮ ಬಂದಿದ್ದ. ಹೌದಾ ಮಚ್ಚ? ಕನ್ಸಲ್ಲಿ ಬಂದ್ಬಿಟ್ಟು ನಿನ್ ಟೈಮ್ ಮುಗೀತು, ನೀನ್ ಸಾಯ್ತಾ ಇದೀಯಾ, ನಿನ್ ಕೊನೆ ಆಸೆ ಏನು ಅಂತ ಹೇಳು ಅಂದ. ಮಚ್ಚ, ಇನ್ನು ಬದುಕೆ ಇದೆಯಾ, ನಿನ್ ಕೊನೆ ಆಸೆ ಏನು ಅಂತ ಹೇಳ್ದೆ. ಅದಕ್ಕೆ ನಾನ್ ನನ್ ಕೊನೆ ಆಸೆ ಏನು ಅಂತ ಹೇಳ್ದೆ. ನನ್ ಫ್ರೆಂಡ್ ಯಾನಂದ್ರಗೆ ಯಾವಾಗ ಗರ್ಲ್ ಫ್ರೆಂಡ್ ಸಿಗ್ತಾಳೋ ಅವತ್ತಿನ ಎಷ್ಟು ದಿನ ನಾನು ಸತ್ತೋಗ್ತೀನಿ ಅಂತ ಹೇಳ್ದೆ. ಹೌದಾ? ಆಮೇಲೆ ಅದನ್ನ ಹೇಳಿದ್ದೆ ತರ ಮಚ್ಚ, ಅದೇನೋ ಗೊತ್ತಿಲ್ಲ, ಜೀವನದಲ್ಲಿ ನೀನ್ ಸಾಯದೆಲ್ಲ ಹೋಗಲ್ಲ ಅವ್ರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬಿಟ್ಟ.
ನನ್ನ ಮಕ್ಕಳು ಒಂದೊಂದಲ್ಲ.
ನಾನು ಬೇರೆ ಯಾವ್ದೇ ಲೌಡಕ್ಕೆ ಬಂದ್ಬಿಡ್ತಾರ ಎಲ್ಲ ಸ್ವಾಮಿ.
ಫಾಲೋ ಮಾಡ್ರಪ್ಪ.
ನಮ್ ಎಂಜಲು ನಮ್ ಉಚ್ಚೆ ಕುಡ್ದು ನಮ್ ಹೇಳ್ತೀನಿ ಬದುಕು ನನ್ನ ಮಕ್ಕಳು ನೀವು ಇವತ್ತು ಬಂದು ಮಾತಾಡ್ತಾವ್ರೆ. ಏನಣ್ಣ, ನಮ್ ಜಮೀನೇನು ನಮ್ ಆಸ್ತಿ ಏನೋ ಲೇ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.
ಹಲ್ಕಟ್ ನನ್ ಮಗನೇ, ಮನೆಗ್ ಬಾ, ಆಯ್ತು ನಿಂಗೆ.
ಯಾವ ಬೋಳಿ ಮಗ ಹಾಕೊಟ್ಬಿಟ್ನೋ ಏನೋ ನಮ್ಮ ಅಪ್ಪನಿಗೆ. ಸೈಕಲ್ ಹೊಡೆದು ಹೊಡೆದು ಗುರು ತಿಕ್ಕದಲ್ಲಿ ಗಾಳಿ ಹೋಗ್ತಾ ಇದೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
चलो भाई, देखो अपने क्या।
हमारे यहाँ ऐसा ही होता है।